Hello guys, welcome back to my YouTube channel. ಹೇಗಿದ್ರಿ ಎಲ್ಲರೂ? ನಾನು ಕೂಡ ಆರಾಮವಾಗಿದ್ದೀನಿ, ನೀವೆಲ್ಲರೂ ಆರಾಮವಾಗಿದ್ರಿ ಅಂತ ನಾನು ನೆನೆಸ್ತೀನಿ. ನಿಮಗೆಲ್ಲರಿಗೂ ಗೊತ್ತಿರೋ ಹಾಗೆ ಈಗಾಗಲೇ ಬಿಗ್ ಬಾಸ್ ಸೀಸನ್ 12ನ ಪ್ರೋಮೋ ಕೂಡ ರಿಲೀಸ್ ಆಯಿತು. ಮತ್ತು ಯಾರು ಬರ್ತಾರೆ ಅಂತ ಒಂದು ಕಂಟೆಸ್ಟೆಂಟ್ನ ಹೆಸರು ಕೂಡ ರಿವೀಲ್ ಆಯಿತು. ಈಗ ಇನ್ನೊಂದು ಲೇಟೆಸ್ಟ್ ಅಪ್ಡೇಟ್ ಏನು ಬಂದಿದೆ ಅಂದರೆ, ಫೈನಲಿ ಸುದೀಪ್ ಸರ್ ಇವರು ಬಿಗ್ ಬಾಸ್ ಮನೆಗೆ ಎಂಟ್ರಿಯನ್ನು ಕೊಟ್ಟಿದ್ದಾರೆ. ಅದರಲ್ಲಿ ಇನ್ನೊಂದು ಟ್ವಿಸ್ಟ್ ಇದೆ. ಒಂದು ನೋಡೋಕೆ ರಿಯಲಿ ಹೇಳ್ತೀನಿ, ಅರಮನೆ ಟೈಪ್ ಇದೆ. ಮತ್ತು ನಮ್ಮ ಒಂದು ಕರ್ನಾಟಕದ, ನಮ್ಮ ತುಳುನಾಡಿನ, ಎಸ್ಪೆಷಲಿ ನಮ್ಮ ತುಳುನಾಡಿದ್ದು ಕೂಡ ಸಂಸ್ಕೃತಿಯನ್ನು ಇದರಲ್ಲಿ ಮೆರೆದಿದ್ದಾರೆ ಅಂತ ಹೇಳ್ಬೋದು. ಯಕ್ಷಗಾನ ಆಗಲಿ, ಉತ್ತರ ಕರ್ನಾಟಕದ ಹಾಗೂ ಹಲವಷ್ಟು ಒಂದು ಜಿಲ್ಲೆಯ ಏನೆಲ್ಲ ಸಂಸ್ಕೃತಿಯನ್ನು ಆ ಒಂದು ಮನೆಯಲ್ಲಿ ಮೆರುಗಿದ್ದಾರೆ ಅಂತ ಹೇಳ್ಬೋದು. ಅಂದರೆ ಎಲ್ಲ ಕಡೆಯಲ್ಲಿ ಸ್ಟ್ಯಾಚೂಸ್ ನಾನು ನೋಡಿದ್ದೇನೆ. ಮತ್ತು ಈಗಿನ ಬಿಗ್ ಬಾಸ್ ಸೀಸನ್ 12 ಒಂಥರ ವಿಭಿನ್ನವಾಗಿ ಎಕ್ಸ್ಪೆಕ್ಟ್ the unexpected ಅಂತ ಹೇಳಿದರೆ. ಅಫ್ಕೋರ್ಸ್ ಇವತ್ತು ನೋಡುವಾಗ ನನಗೆ ಎಟ್ ಪ್ರೆಸೆಂಟ್ ನನಗೊಂದು ಫೀಲ್ ಆಯಿತು, ಓ ಮೈ ಗಾಡ್, ಈಗನೇ ಹೀಗಿದೆ. ಈವನ್ ನಿಮಗೆ ನೋಡುವ ಹಾಗೆ ಪ್ರೋಮೋ ಅಲ್ಲಿ ವ್ಯೂಸ್ ಕೂಡ ಹೈಯೆಸ್ಟ್ ಇದೆ. ಯಾಕಂದರೆ ಪ್ರೀವಿಯಸ್ ಸೀಸನ್ 11ರಲ್ಲಿ ಇಷ್ಟು ನನಗೆ ಪ್ರೋಮೋ ವ್ಯೂಸ್ ಆಗಲಿ ಅಷ್ಟು ನೋಡೋಕ್ಕೆ ಸಿಗಲಿಲ್ಲ. But this season is very different from other season ಅಂತ ಹೇಳ್ಬೋದು. ಯಾಕಂದರೆ ಪ್ರೀವಿಯಸ್ ಸೀಸನಲ್ಲಿ ಅಲ್ಲ, ಅದರ ಪ್ರೀವಿಯಸ್ ಸೀಸನಲ್ಲಿ ಸ್ವಲ್ಪ ಒಂದು ವಿಭಿನ್ನ ಕಲೆ ಇತ್ತು. ಬಟ್ ಈ ಸೀಸನಲ್ಲಿ ಕಂಪ್ಲೀಟಾಗಿ ಧೂಳ್ ಧಮಾಕ ಥರ ಮಾಡಿದಾನೆ ಅಂತ ಹೇಳ್ಬೋದು. ನಾನಂತೂ ತುಂಬಾ ಎಕ್ಸೈಟೆಡ್ ಆಗಿದ್ದೀನಿ ನೋಡೋಕ್ಕೆ. ನಂಗೆ ಗೊತ್ತುಂಟು ನೀವು ಸಹ ತುಂಬಾ ಎಕ್ಸೈಟೆಡ್ ಆಗಿರೋ ಅಂತ. Will see ಹೇಗಿರ್ತದೆ ಅಂತ. ಇನ್ನು ನೆಕ್ಸ್ಟ್ ವೀಡಿಯೋದಲ್ಲಿ ಸಿಕ್ಕುವ. Until take care, bye. Subscribe ಮಾಡಿದ ಈಗಲೇ ಸಬ್ಸ್ಕ್ರೈಬ್ ಮಾಡಿದೆ ಹೇಳಿ. Love you all.